ಬಟ್ ನಾವು ಗ್ರಾಫ್ಟೆಡ್ ಗಿಡಗಳಲ್ಲಿ ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಟೆನ್ ಎಫ್ ಟೆನ್ ಫೀಟ್ ಅಷ್ಟೇ ಹೋಗೋದು, ಅವು ಜಾಸ್ತಿ ಹೋಗಲ್ಲ.
ಹ್ಞೂ
ನನಗನ್ಸುತ್ತೆ ಈಗ ಟೋಟಲ್ ಒಂದು ಎರಡೂವರೆ ಮೂರು ಸಾವಿರ ಗಿಡ ಇರ್ಬೋದು ಸರ್ ಇದ್ರಲ್ಲಿ.
ಜಗದೀಶಣ್ಣ, ನನಗೆ ಇನ್ನೊಂದು ಯಾಕೋ ಇಲ್ಲಿ ಮಿಸ್ಟೇಕ್ಗಳು ತುಂಬ ಇದಾವೆ ಅನಿಸುತ್ತೆ. ಈಗ ನಿಮಗೂ ಅನ್ಸಿರ್ಬೋದು ನನ್ನ ತೋಟದಲ್ಲೂ ತುಂಬ ಮಿಸ್ಟೇಕ್ಸ್ ಇದಾವೆ ಅಂತ.
ಇಲ್ಲ, ಈಗ ನನ್ನ ನಿಮಗೆ ಮಿಸ್ಟೇಕ್ ಅನಿಸ್ಬೋದು.
ಆ ಮಿಸ್ಟೇಕ್ಸ್ ನೀವೇ ಹೇಳ್ಬಿಡ್ರಣ್ಣ.
ಈಗಿನ ಕೃಷಿ ಪದ್ಧತಿ ಹೆಂಗಿದೆ ಅಂದರೆ ಫುಲ್ ಹೈ ಡೆನ್ಸಿಟಿಯಲ್ಲಿ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಈಗ ಅವಾಗ ಇದೇ ತೆಂಗಿನ ಗಿಡ ಐತಲ್ಲ, ನಾವು ತರ್ಟಿ ಫೀಟು ಫಾರ್ಟಿ ಫೀಟಲ್ಲಿ ಬೆಳೆಸ್ತಿದ್ವಿ.
ಹ್ಞೂ
ಈಗ ನಾನು ಟ್ವೆಂಟಿ ಫೋರ್ ಫೀಟಲ್ಲಿ ಒಂದು ತೆಂಗಿನ ಗಿಡ ಹಾಕಿದ್ದೀನಿ, ಅದ್ರ ಮಧ್ಯೆ ಬಟರ್ ಫ್ರೂಟ್ ಹಾಕಿದ್ದೀನಿ, ಅಲ್ಲಿ ಮಾವು ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಲಬ್ಜಿ ಅನ್ಸ್ಬೋದು ನಿಮಗೆ, ಬಟ್ ಈಗೇನು ಗೊತ್ತಾ, ಗ್ರಾಫ್ಟೆಡ್ ಗಿಡಗಳು ಪ್ರೂನಿಂಗ್ ಮಾಡ್ಕೋಬೋದು ನಾವು.
ಹ್ಞೂ ಹ್ಞೂ ಹೌದೌದೌದು.
ಈ ಮಾವನ ಐತಲ್ಲ, ಪ್ರೂನಿಂಗ್ ಮಾಡ್ಕೊಂಡ್ರೆ ಅಲ್ಲಿ ಅಲ್ಲಿ ಅಲ್ಲೇ ಬೆಳೆಯುತ್ತೆ.
ಹ್ಞೂ
ಅದೇನು ಅವಾಗ ನಂಗೆ ಅವಾಗಿನ ನಾಟಿ ಗಿಡಗಳು ಹೆಂಗಾಗ್ತಿದ್ವು ಹೇಳ್ರಿ, thirty to thirty to forty feet ಹೋಗ್ತಿದ್ವು.
ದೊಡ್ಡದ ಮರಗಳು. ಹ್ಞೂ
ಈಗ ತುಮಕೂರಲ್ಲಿ ನೀವು ಹಲಸುಗಳು ನೋಡ್ರಿ, ಒಂದೊಂದು ಗಿಡದಿಂದ ಐವತ್ತು ಅರವತ್ತು ನೂರು ಕಾಯಿ ಕೂಡ ತಗೊಳ್ತಾರೆ ಅವ್ರು ಹಲಸು.
ಹೌದೌದೌದು.
ಬಟ್ ನಾವು ಗ್ರಾಫ್ಟೆಡ್ ಗಿಡಗಳಲ್ಲಿ ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಟೆನ್ ಎಫ್ ಟೆನ್ ಫೀಟ್ ಅಷ್ಟೇ ಹೋಗೋದು, ಅವು ಜಾಸ್ತಿ ಹೋಗಲ್ಲ.
ಹ್ಞೂ
ಹಂಗಾಗಿ ಏನನ್ಸುತ್ತೆ ಈಗ ನೋಡೋರಿಗೆ ಸಿಕ್ಕಾಪಟ್ಟೆ ಕ್ಲಬ್ಜಿ ಮಾಡಿದ್ದಾರೆ ಇವರು, ಹೈ ಡೆನ್ಸಿಟಿಯಲ್ಲಿ ಬೆಳೆಸಿದ್ದಾರೆ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ನನಗೂ ಅನ್ಸಿದೆ ಹೈ ಡೆನ್ಸಿಟಿ ಇದೆ ಅಂತೇಳಿ. ಬರಲಿ, ಬಂದಷ್ಟು ಬರಲಿ. ಈಗ ಏನಂದ್ರೆ ಯಾವುದು ಹೆಂಗಾಗತ್ತೆ ನೋಡ್ಕೊಳ್ಳೋಣ. ನಾಳೆ ಒಂದ್ ದಿವಸ ಈ ಬಟರ್ ಫ್ರೂಟ್ ಕೊಡ್ಲಿಲ್ಲ ಅಂದ್ರೆ ಮಾವು ಕೊಡ್ಲಿ.
ಹೌದೌದು. ಮಾವು ಕೊಡಲಿ.
ನಮ್ ಕಡೆ ಬಯಲುಸೀಮೆಯಲ್ಲಿ ಮಾವು ಅಂದ್ರೆ ಅದು ನಮ್ಮ ಮೇನ್ ಬೆಳೆ ಅದು, ಹೌದಲ್ಲ ಅಂತೀರಾ?
ಹ್ಞೂ ಹ್ಞೂ ಮುಂದೆ ಹೋಗೋಣ.
ಮಾವು. ಹ್ಮ್ ಈಗ ನೋಡಿ ಇಲ್ಲೇ ಇದು ಬಟರ್ ಫ್ರೂಟು, ಎರಡು ತೆಂಗಿನ ಗಿಡದ ಮಧ್ಯೆ ಇವೆಲ್ಲ ಬಟರ್ ಫ್ರೂಟ್ ಹಾಕಿದ್ದೀನಿ ನೋಡಿ ಇವೆಲ್ಲ.
ಹ್ಞೂ ಹ್ಞೂ ಬಟರ್ ಫ್ರೂಟು. ಹ್ಞೂ ಹಾಂ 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 ಹಾಂ. ಹ್ಞೂ ಬಟರ್ ಫ್ರೂಟು ಹೋದ ವರ್ಷಕ್ಕೆ ಈ ವರ್ಷ ಚೆನ್ನಾಗೈತೆ ಅಣ್ಣ.
ಹಾ, ಭಾಳ ಗ್ರೋತ್ ಚೆನ್ನಾಗಾಗಿದೆ,
ಹಾಂ ಹಾಂ ಹಾಂ. ಹೋದ ವರ್ಷ ಅಷ್ಟೊಂದೇನು ಇರಲಿಲ್ಲ.
ಇರಲಿಲ್ಲ. ಇದು ನೋಡಿ ಸರ್ ಲಾಂಗನ್ನು, ಹಾ ಇದು ರಾಮಫಲ, ಅಬಿಯು, ಮತ್ತೆ ಇಲ್ಲಿ ರಾಮಫಲ ನೋಡ್ರಿ ಸರ್.
ಹಾಂ, ಲಾಂಗ್ ಅಣ್ಣ ಇದು. ಹಾಂ ಹಾಂ ಹಾಂ. ರಾಂಪಲ್. ಹ್ಞೂ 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 ಹ್ಞೂ.
ತೆಂಗಿನ ಗಿಡ ನಾಟಿ, ತಿಪ್ಟೂರ್ ನಾಟಿ ತೆಂಗಿನ ಗಿಡ ಟೂ ಇಯರ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಹಾಂ ಹಾಂ. ಓಹೋ ಹೋ. ಹ್ಞೂ
ಇವು ಯಾವ್ದು ರೆಡ್ ಪೇರ್ಲೆ.
ಹ್ಞೂ ಹ್ಞೂ.
ಹ್ಮ್ ಇಲ್ಲಿ ಇದು ಆ್ಯಪಲ್ ಗಿಡ, ಮೇ ಬಿ ಉದುರ್ಬೋದು <laughs> ಇನ್ನೊಂದು ಎರಡು ದಿವಸಕ್ಕೆ
ಆ್ಯಪಲ್. ಹ್ಞೂ. ಹಾಂ. ಹ್ಞೂ ಹ್ಞೂ. ಆಲ್ರೆಡಿ ಬಂದಿದೆ, ಆದರೂ ಉದುರು ಬಿಡುತ್ತೆ ಅಣ್ಣ ಇದು.
ಉದುರತ್ತೆ.
ಹಾಂ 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 ಹಾಂ. ಇದು ಸ್ಟ್ರಾಬೆರಿ ಅಣ್ಣ ಇದು.
ಹಾಂ, ಇದು ಸ್ಟಾರ್ ಫ್ರೂಟು.
ಹ್ಞೂ. Star fruits. ಓ ಹ್ಞೂ, ಆಲ್ರೆಡಿ ಕಾಯಿ ಐತೆ.
ಹ್ಞೂ ಹಾಂ,
ಹ್ಞೂ
ಕಾಯಿ ಇದೆ ಅಲ್ಲ.
ಹ್ಞೂ. ಇದೆ ಅಣ್ಣ, ಇಲ್ಲಿ ಇದೆ.
ಹ್ಞೂ
ಹ್ಞೂ. ಇದು ತಗೊಂಡಿದ್ರಣ್ಣ ಯಾವಾಗಣ್ಣ?
ಹಾಂ ತಗೊಂಡಿದ್ದೀನಿ.
ಇದೇ ಇದೇ ಫಸ್ಟ್ ಟೈಮ್ ಅಣ್ಣ ಇದು.
ಹಾಂ ಹಾಂ, ಅಲ್ಲೇ ಅಲ್ಲ ತಗೊಂಡಿದ್ದೀನಿ, ಅಲ್ಲಿ ಇನ್ನೊಂದು ಗಿಡ ಇದೆಯಲ್ಲ ಅದ್ರಲ್ಲಿ ತಗೊಂಡಿದ್ದೀನಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇವು ಮನೆ ಯೂಸಿಗೆ ಅಷ್ಟೇ ಮಾಡಿರೋದು ಇವು.
ಮನೆ ಯೂಸ್ಗೆ ಅಷ್ಟೇ. ಹ್ಞೂ. ಜವಾರಿ ಕರಿಬೇವು ಅಣ್ಣ.
ಹಾಂ, ಜವಾರಿ ಕರಿಬೇವು ಒಳ್ಳೆ ಸ್ಮೆಲ್ ಇದೆ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಬಿದಿರು ಹಾಕೊಂಡಿದ್ದೀನಿ ಬಾರ್ಡ್ರಿಗೆ.
ಹಾಂ ಹಾಂ ಹಾಂ
ಬಾರ್ಡ್ರಿಗೆಲ್ಲ ನಾನು ಏನು ಮಾಡಿದ್ದೀನಿ ಅಂದರೆ ಅಗಸೆ ಗಿಡ ಹಾಕಿದ್ದೀನಿ.
ಹಾಂ. ಅಗಸೆ ಗಿಡ.
ಹ್ಞೂ ಇಲ್ಲಿ ಹಲಸು ಹಾಕಿದ್ದೆ.
ಹಾಂ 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 ಹಾಂ. ಹಲಸು, ನಿಂಬು.
ಇದು ನಿಂಬು ಬಾರ್ಡ್ರಿಗೆ ಇರಲಿ ಅಂತೇಳಿ ನಿಂಬು ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ. ಬಟ್ ನಿಂಬು ಈ ಥರ ಇದ್ರೆ ಬರಲ್ಲ ಅಣ್ಣ ಇದು.
ಬರಲ್ಲ, ಬಟ್ ಅದಕ್ಕೆ ಬಿಸಿಲು ಜಾಸ್ತಿ ಬೇಕು.
ಹಾಂ, ಹೌದು ಹೌದು,
ಇನ್ನೊಂದು ನೀರು ಕೂಡ ಜಾಸ್ತಿ ಇರಬಾರ್ದು ಅದಕ್ಕೆ, ಹ್ಮ್ ಕಡಿಮೆ ಇರಬೇಕು.
ಕಡಿಮೆ ಇರ್ಬೇಕಣ್ಣ ಇದು. ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ
ಅಂದರೆ ಟೋಟಲ್ ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳು ಕೂತಿದಾವಣ್ಣ?
ನನಗನ್ಸುತ್ತೆ ಈಗ ಟೋಟಲ್ ಒಂದು ಎರಡೂವರೆ ಮೂರು ಸಾವಿರ ಗಿಡ ಇರ್ಬೋದು ಸರ್ ಇದ್ರಲ್ಲಿ.
ಒಂದು ಎಕರೆ ಎರಡೂವರೆ ಮೂರು ಸಾವಿರ ಕೂತಿದಾವಣ್ಣ.
ಹಾಂ ಹಾಂ ಈಗ ನೋಡ್ರಿ ಸರ್, ಇಲ್ಲಿ ಅಲ್ಲಿ ಮಾವು ಹಾಕಿದ್ದೀನಿ.
ಹ್ಞೂ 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 ಹ್ಞೂ.
ಆ್ಯಕ್ಚುಲಿ ಹಲಸು ಗಿಡ ಇತ್ತು, ಹೋಗಿದ್ದಕ್ಕೆ ಮಾವು ಹಾಕಿದ್ದೀನಿ.
ಹಾಂ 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 ಹಾಂ.
ಇಲ್ಲಿ ಕೂಡ ಮಾವಿದೆ.
ಹ್ಞೂ
ಈಗ ಇಲ್ಲಿ ಬರ್ರಿ, ಹಲಸು
ಹ್ಞೂ. ಹಲ್ಸು ಅಣ್ಣ.
ನೋಡಿ, ತೆಂಗಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದಾವೆ ಸರ್.
ಹಾಂ ಹಾಂ ಹಾಂ
ಹ್ಞೂ ಇಲ್ಲಿ ಬಾರ್ಡ್ರು ನಮ್ದು ಹೊಳೆ ಬರ್ ತುಂಗಭದ್ರಾ ಡ್ಯಾಮ್.
ಹಾಂ. ತುಂಗಭದ್ರಾ ಡ್ಯಾಮ್.
ಹಂಗಾಗಿ ಇದನ್ನ ಏನು ಮಾಡಿದೀನಿ ಅಂದ್ರೆ ಆ ಬಾರ್ಡ್ರ್ ಮೇಲೆ ಸಿಕ್ಸ್ಟೀನ್ ಫೀಟಿಗೆ ಒಂದು ಹಾಕಿದ್ದೀನಿ.
ಹ್ಞೂ. ಹಾಂ ಹಾಂ.
ಆ ಸೈಡ್ ಟ್ವೆಂಟಿ ಫೋರ್ ಫೀಟಿಗೆ ಹಾಕಿದ್ರೆ ತೆಂಗು ಸಿಕ್ಸ್ಟೀನ್ ಫೀಟಿಗೆ ಒಂದು ಹಾಕಿದ್ದೀನಿ ನೋಡ್ರಿ ಸರ್.
ಹ್ಞೂ.
ಏನು ಹಾಕಿಲ್ಲ ಇನ್ನೊವ್ರಿಗೆ ತೆಂಗುಗೆ, ಭಾಳ ಚೆನ್ನಾಗಿ ಬಂದಿದೆ ತೆಂಗು.
ಅದೇ ಅದೇ. ಹ್ಞೂ.
ಈ ಕಡೆ ಬನ್ನಿ ಸರ್.
ಅಷ್ಟು ಸಾಂದ್ರ ಐತಲ್ಲ, ಹಾವು ಗೀವು ಏನಿಲ್ಲ ಅಣ್ಣ?
ಹಾವು ಅಂತಿರ್ತಾರೆ.
ಹಾಂ
ನನ್ನ ತೋಟದ ಪ್ಲಸ್ ಪಾಯಿಂಟ್ ಏನಂದ್ರೆ, ನಾನು ಇಲ್ಲೆಲ್ಲ ನಮ್ಮ ತ್ಯಾಜ್ಯಗಳೆಲ್ಲ ಇಲ್ಲಿ ಹಾಕಿರ್ತೀನಲ್ಲ, ನನ್ನ ತೋಟಕ್ಕೆ ಯಾರೂ ಬರಲ್ಲ.
ಹಾಂ ಹಾಂ ಹಾಂ.
ಯಾಕಂದ್ರೆ ಇಲ್ಲಿ ಆ ಜನರು ಅನ್ಕೊಳ್ತಾರೆ ಹಾವಿರ್ಬೋದು, ಹೆಬ್ಬಾವು ಇರ್ಬೋದು, ಇವ್ನು ಇಷ್ಟು ಆ ಬರೇ ಹುಲ್ಲುಗಳು ಮತ್ತೆ ಯಾವ ಬಾಳೆ ತ್ಯಾಜ್ಯಗಳನ್ನೆಲ್ಲ ಹಾಕಿದಾನೆ, ಅದು ಒಂಥರ ಪ್ಲಸ್ ಪಾಯಿಂಟ್.
ಹ್ಞೂ. ಹಾಂ
ನನ್ನ ತೋಟದಾಗ ಯಾರು ಬರಲ್ಲ ಅದೇ.
ಹಾಂ <laughs>
ಬಟ್ ಇನ್ನೂರಿಗೆ ಎರಡು ವರ್ಷದಿಂದ ನನಗೆ ಒಂದು ಹಾವು ಕಂಡಿಲ್ಲ.
ಹಾಂ. ಬಂದರೆ ಹಣ್ಣು ಗಿಣ್ಣು ಕಿತ್ಕೊಂಡು ಹೋಗೋದಣ್ಣ ಅಷ್ಟೇ, ಹೆದರ್ಕೊಂಡು.
ಈಗ ನೋಡ್ರಿ, ಇವು ಹರಳು ಹರಳಿನ ಗಿಡ ಹಾಕಿದ್ದೀನಿ.
ಹಾಂ, ಹೌದ್ಲ.
ಹೌದ್ಲಾ, ಯಾಕಂದ್ರೆ ಈ ತೆಂಗಿನ ಗಿಡಕ್ಕೆ ಸ್ವಲ್ಪ ಅವು ರೈನೋಸರ್ಸ್ ಬೀಟಲ್ ಬರ್ತಾವಲ್ಲ, ಅವಕ್ಕಾಗ್ಲಿ ಅಂತೇಳಿ.
ಹಾಂ ಹಾಂ.
ಇವು ನೋಡಿ ಸರ್,
ಹ್ಞೂ ಹ್ಞೂ ಹ್ಞೂ.
ಇದು ಸಿದ್ದು ಹಲಸು,
ಹಾಂ, ಸಿದ್ದು ಹಲ್ಸು.
I H R ಇಂದ ತರಿಸಿದ್ದು.
ಹ್ಞೂ ಹ್ಞೂ
ಯಾರು ಗುರುರಾಜ್ ಬಾಲ್ತಳಪ್ಪ ಅಂತೇಳಿ ಪೆರ್ಡೂರು ಉಡುಪಿಯವರು, ಅವ್ರ ಕಡೆಯಿಂದ ತಗೊಂಡಿದ್ವಿ.
ಹ್ಞೂ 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 ಹ್ಞೂ
ಭಾಳ ಚೆನ್ನಾಗಿ ಗ್ರೋತ್ ಇದೆ ಸರ್ ನಮ್ಮ ಕಡೆ ಸಿದ್ದು ಹಲಸು.
ಹ್ಞೂ ಹ್ಞೂ ಹ್ಞೂ.
ನೀವು ನೋಡಿ ತೆಂಗಿನ ಗಿಡ, ಹಂಗಾಗಿ ಬಾರ್ಡ್ರಲ್ಲೇ ಹಾಕ್ಬಿಟ್ಟಿದ್ದೀನಿ ನಾನು, ತೆಂಗು ಕಿರಿಕಿರಿ ಬೇಡ.
ಹಾಂ ಹಾಂ ಹಾಂ.
ಈಗ ಇಲ್ಲಿ ನಿಮಗೆ ಸ್ವಲ್ಪ ಈಗ ಹೈ ಡೆನ್ಸಿಟಿ ಹೇಳ್ತೀನಿ ನೋಡ್ರಿ.
ಹ್ಞೂ.
ನಾನೇನ್ ಮಾಡಿದ್ದೀನಿ ಇಲ್ಲಿ ಸರ್ ತೆಂಗು, ಹಾ ಇಲ್ಲಿ ಹನ್ನೆರಡು ಅಡಿಗೆ
ಹಾಂ, ಹೌದು. ಹಲ್ಸು.
ಹಲಸು, ಇಲ್ಲಿಂದ ಒಂದು ಮಾವು ಎಷ್ಟು ಒಂದು ಸಿಕ್ಸ್ ಫೀಟು.
ಹಾಂ. ಮಾವು. ಹಾಂ.
ಹ್ಮ್ ಇರ್ಲಿ ಹಾಕ ನೋಡೋಣ ಅಂತೇಳಿ.
ಹ್ಞೂ. ಹಾಂ ಹಾಂ.
ನಮ್ಮ ಈಗ ಇಲ್ಲೊಂದು ಈ ಒಂದು ತೆಂಗು ಮತ್ತೆ ಒಂದು ಇದ್ರ ಮಧ್ಯೆ ಯಾವುದು ಆ ಹಲಸಿನ ಮಧ್ಯೆ ಮಾವು ಮ್ಯಾಂಗೋ ಇದೆ.
ಹಲ್ಸು ಇದೆ, ಮತ್ತು ಮ್ಯಾಂಗೋ ಇದೆ. ಹ್ಞೂ.
ಈ ರೀತಿ ಇಲ್ಲಿ ನೋಡಿ, ಇಲ್ಲಿನೂ ಮ್ಯಾಂಗೋ ಇದೆ.
ಹಾಂ ಹಾಂ ಹಾಂ
ಇದು ನೋಡಿ ವಿಯೆಟ್ನಾಮರ್ಲಿ ಬಹಳ ಚೆನ್ನಾಗಿ ಬಂದಿದೆ ಸರ್. ಈ ಸಲ ಫ್ಲವರ್ ಬಂದಿತ್ತು, ಆ, ಕಾಯಿ ಬಂದಿತ್ತು, ನಾನೇ ಕಿತ್ತಿದೆ ಇದು ವಿಯೆಟ್ನಾಮರ್ಲಿ ಅಂತೇಳಿ.
ಹಾಂ ಹಾಂ. ಹ್ಞೂ ಹ್ಞೂ
ನೋಡಿ ಇಲ್ಲಿ ಮತ್ತೆ ಮ್ಯಾಂಗೋ ಇರ್ಲಿ, ನೋಡೋಣ, ಟ್ರೈ ಮಾಡೋಣ ಈಗ ಹೈ ಡೆನ್ಸಿಟಿಯಲ್ಲಿ ಹಾ ಬಂದಂಗೆ ಬರಲಿ ಅಂತೇಳಿ.
ಹ್ಞೂ. ಮತ್ತು ಮ್ಯಾಂಗೋ. ಹಾಂ ಹಾಂ ಹಾಂ.
ಹ್ಮ್
ಅದೇ ಅದೇ ಅದೇ.
ಅಂದರೆ ಕೃಷಿ ಅಂದರೆ ನಿಮ್ಮ ಪ್ರಕಾರ ಒಂಥರ ಎಕ್ಸ್ಪೆರಿಮೆಂಟ್ ಇದ್ದಂಗೆ.
ಎಕ್ಸ್ಪೆರಿಮೆಂಟೇ ಸರ್ ಇದು.
ಹಾಂ.
ಯಾಕಂದ್ರೆ ಯಾವುದು ಬರಲ್ಲ ಅಂತೇಳಿ ಅನ್ಕೊಳಂಗಿಲ್ಲ ಸರ್, ಬಂದೇ ಬರುತ್ತೆ.
ಹೌದೌದೌದು. ಹ್ಞೂ
ನೋಡಿ ಸರ್, ನಾವು ಏನು ಮಾಡಿಲ್ಲ, ಬೆಳ್ಕೊಂಡಿದ್ದಾವೆ.
ಹ್ಞೂ ಹ್ಞೂ ಹೌದೌದು.
ಹಾಂ, ಕೆಲವೊಂದು ಸೈಜ್ ಸಣ್ಣ ಬರ್ಬೋದು ಅಷ್ಟೇ, ಏನಿಲ್ಲ.
ಹ್ಞೂ ಹಾಂ,
ಬಾಳೆ ಸ್ವಲ್ಪ ಸೈಜ್ ಸಣ್ಣದು ಬರ್ಬೋದು ಅಷ್ಟೇ.
ಒಂದು ಐದಾರು ಕೆ ಜಿ ಬರ್ಬೋದು.
ಹ್ಞೂ
ಜಾಸ್ತಿ ಅಂದರೆ ಎಷ್ಟು ಕೆ ಜಿ ಬರುತ್ತಣ್ಣ ಈ ನೀವು ತೊಗೊಂಡಿರೋ ಪ್ರಕಾರ ಇಲ್ಲಿ?
ಸರ್, ಈಗ ಚೆನ್ನಾಗಿ ಸರ್ಕಾರಿ ಗೊಬ್ಬರ ಹಾಕಿ ಚೆನ್ನಾಗಿ ಬೆಳೆಸ್ತಾರಲ್ಲ ಅವರು ಅಂತಿರ್ತಾರೆ ಹದಿನೈದು ಕೆ ಜಿ ಆ ರೀತಿ ಅಂತಿರ್ತಾರೆ.
ಹಾಂ ಹಾಂ
ಬಟ್ ನಮಗನ್ಸುತ್ತೆ ಒಂದು ಹತ್ತು ಹನ್ನೆರಡು ಕೆ ಜಿ ಬರ್ಬೋದು.
ಹ್ಞೂ ಹ್ಞೂ
ನಾನು ನಾರ್ಮಲಿ ಎಲ್ಲ ಬಾರ್ಡ್ರಿಗೆ ಸ್ವಲ್ಪ ಒಂದು ಐವತ್ತಡಿಗೆ ಒಂದೊಂದು ಫ್ಲವರ್ ಗಿಡ ಇದು ಹಾಕಿದ್ದೀನಿ, ಯಾವುದು ದಾಸವಾಳ ಗಿಡಗಳು ಹಾಕಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಮತ್ತು ಸಿದ್ದು ಹಲ್ಸು ನೋಡಿರಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ.
ಸಿದ್ದು ಹಲ್ಸು.
ಕೆಲವೊಂದು ಕಡೆ ಹಲಸು ಚೆನ್ನಾಗಿ ಬಂದಿದೆ, ಇನ್ನು ಕೆಲವೊಂದು ಕಡೆ ಅಷ್ಟು ಗ್ರೋತ್ ಇಲ್ಲ.
ಹ್ಞೂ ಹ್ಞೂ
ನೋಡಿ ಇದು ಲಕ್ಷ್ಮಣ ಫಲ.
ಹ್ಞೂ ಹ್ಞೂ ಹಾಂ, ಆಲ್ರೆಡಿ ಬಿಟ್ಟದ.
ಹ್ಞೂ ಒಂದು ಕಾಯಿ ತಗೊಂಡಿದ್ವಿ,
ಹ್ಞೂ
ಮತ್ತು ಫ್ಲವರಿಂಗ್ ಬಿಡ್ತದಾವ ಅಲ್ಲಿ ಇಲ್ಲಿ.
ಹೌದೌದು. ಅಂದರೆ ಈ ಬಾರ್ಡ್ರಿಗೆ ಮೆಣಸು ಕೂಡ ಹಾಕೊಂಡಿದ್ದೀರಣ್ಣ ನೀವು?
ಹ್ಞೂ ಹ್ಞೂ ಹಾಂ, ಮೆಣಸು ಆ ಬಾರ್ಡ್ರಲ್ಲಿ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ.
ಮೆಣಸು ಕೂಡ ಹಾಕೊಂಡಿದ್ದೀರ? ಹಾಂ ಹಾಂ. ಹ್ಞೂ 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 ಟೋಟಲ್ ನೀವೆಲ್ಲ ಇದರಲ್ಲೇ ಒಂದು ಒಂದು ಎಕರೆಯಲ್ಲಿ ಎರಡು ಎರಡು ಸಾವಿರದ ಐದುನೂರು ಗಿಡಗಳನ್ನ ಹಾಕೊಂಡಿದ್ದೀರಣ್ಣ?
ಇದು ಹಲಸು ಮತ್ತು ಹಾಕಿದ್ದೀನಿ, ಬಂದಿದೆ ಎರಡೂವರೆ ಸಾವಿರ ಗಿಡ ಇದೆ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ನೋಡಿ ಸರ್, ಸ್ಟಾರ್ಟಿಂಗಲ್ಲಿ ಏನು ಮಾಡೀನಂದ್ರೆ ನಾವು ಪೇರ್ಲೆ ಹಾಕೊಂಡಿನಿ, ಲಕ್ನೋ ಪಾಟೇಲ್ ಪೇರ್ಲೆ.
ಹಾಂ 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 ಹಾಂ
ಇರಲಿ ಮನೆ ಯೂಸಿಗೆ ಇರಲಿ ಅಂತೇಳಿ.
ಹೌದೌದು.
ಇಲ್ಲಿ ನೋಡಿ, ಇಷ್ಟು ಈಟ್ ಗಿಡದಲ್ಲಿ ಕಾಯಿ ಬಿಟ್ಟಿದೆ, ತಗೊಳ್ಳಿ.
ಹ್ಞೂ ಹ್ಞೂ ನಿಮ್ಗೆ ಹೋದ ಸಲ ತಿಂದಿರಲಿಲ್ಲ, ಈ ಸಲ ತಿಂತಿದ್ದೇನೆ ಅಷ್ಟೇ.
ಹೌದು, ಅಲ್ಲಿ ನಿಮಗೆ ಇದು ತೋರಿಸ್ತೀನಿ ಬನ್ನಿ ಸರ್.
ಯಾವುದು ಸರ್?
ಯಾವುದು ಇಲ್ಲಿ ಯಾವುದು ನಮ್ಮ ಬೇವಿನ ಗಿಡಕ್ಕೆ ಯಾವ ರೀತಿ ನಿಮಗೆ ಯಾವ್ದು ಮೆಣಸು ಹರಡ್ಕೊಂಡಿದೆ, ನಮ್ಮ ಬಯಲುಸೀಮೆಯಲ್ಲಿ ಕೂಡ ಮೆಣಸನ್ನ ಹಾಕ್ಬೋದು ಅನ್ನೋದಕ್ಕೆ ಎಕ್ಸಾಂಪಲ್ ಇದು.
ಹಾಂ ಹಾಂ. ಹ್ಞೂ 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 ಓ
ಒಂದು ಬೇವಿನ ಗಿಡ ಹಾಕಿದ್ರೆ ಸರ್, ತೋಟದಲ್ಲಿ ಯಾವುದೋ ಒಂದು ದೊಡ್ಡ ಗಿಡ ಇತ್ತಂದ್ರೆ ಪಕ್ಷಿಗಳಿಗೆ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಹಾಂ ಹೌದೌದೌದು. ಹ್ಞೂ ಓ, ಗೂಡುಗಳು ಏನು ಇಷ್ಟೊಂದು ಇದಾವಣ್ಣ ಇವು?
ಹಾಂ ಹಾಂ ಅಯ್ಯೋ, ಅದೇ ನೋಡೋಕ್ಕೆ ಖುಷಿ ಅನ್ಸುತ್ತೆ ಗೊತ್ತಾ.
ಹಾಂ <laughs>
ನೀವೇನು ಈಗ ನೋಡ್ರಿ ಮೇಲೆ ಭಾಳಷ್ಟು ಗೂಡು ಕಟ್ಕೊಂಡಿದ್ದಾವೆ.
ಹ್ಞೂ ಹೌದೌದು.
ಇಲ್ಲಿ ನೋಡಿ ಸರ್ ಮೆಣಸು.
ಹ್ಞೂ ಮೆಣಸಿದೆ, ಆರಾಮ್ ಪಕ್ಷಿಗಳು ಆರಾಮಿದಾವೆ, ಚಿಲಿಪಿಲಿ.
ಹ್ಞೂ ಇದು ಇದು ನಮ್ಮ ಸಣ್ಣ ನರ್ಸರಿ ಸರ್ ಇದು.
ಇದು ನಿಮ್ಮ ನರ್ಸರಿ ಅಣ್ಣ ಇದು?
ಹಾಂ, ಇಲ್ಲೆಲ್ಲ ತೆಂಗಿನ ಗಿಡಗಳು ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ಇದು ಎರೆಹುಳ ಗೊಬ್ಬರ.
ಹ್ಞೂ
ಇಲ್ಲಿ ಮೊನ್ನೆ ರೀಸೆಂಟ್ಲಿ ಹಲಸಿನ ಬೀಜಗಳು ಹಾಕಿನಿ, ಬರ್ತಾ ಇದಾವೆ ನೋಡಿ.
ಹ್ಞೂ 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 ಹ್ಞೂ
ಆಮೇಲೆ ಗ್ರಾಫ್ಟೆಡ್ ಮಾಡ್ಕೋಬೇಕು. ಇವು ಪಪ್ಪಾಯ, ಆ ಅರ್ಧ ಎಕರೆಯಲ್ಲಿ ಬಾಳೆ ತೆಗ್ದಿನಲ್ಲ, ಅಲ್ಲಿ ಪಪ್ಪಾಯ ಹಾಕ್ಬೇಕು.
ಪಪ್ಪಾಯ. ಹ್ಞೂ ಈ ಸಲ ಮಿಂಟೋ ಫ್ರೆಶ್ ಇದೆಯಣ್ಣ?
ಮಿಂಟೋ ಫ್ರೆಶ್ ಹೋಯ್ತು, ಚೆನ್ನಾಗಿತ್ತಲ್ಲ, ಮರ್ತೇ ಬಿಟ್ಟು ನೋಡ್ರಿ, ನೀವು ಮರ್ತಿಲ್ಲಲ್ಲ.
<laughs> ಹಾಂ. ಅಯ್ಯ ಮರ್ತೇಣ.
ಮೇ ಬಿ ತಿಂದು ನೋಡ್ರಿ, ಇದ್ರೆ ಇರ್ಬೋದು, ಇಲ್ದೂ ಇರ್ಬೋದು. ಹೌದಾ ಅಲ್ಲ?
ಹ್ಞೂ ನಿಜ.
ಹೌದಾ? ಹಾಂ ಹ್ಞೂ <laughs> ನೋಡಿ ಎರೆಹುಳ ಗೊಬ್ಬರ
ಹ್ಞೂ ಹ್ಞೂ ಚೆನ್ನಾಗಿ ಆಯ್ತಣ್ಣ ಈ ಸರಿ.
ನೋಡಿ.
ಹ್ಞೂ ಹ್ಞೂ ಹುಳುಗಳು ಚೆನ್ನಾಗಿದ್ದಾವೆ ಈ ಸರಿ.
ಹ್ಞೂ
ಹ್ಞೂ ನಿಮ್ಮ ಹಳೆ ವಿಡಿಯೋನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನಾನು ಲಿಂಕ್ಗಳನ್ನು, ನೋಡ್ಬೋದಣ್ಣ ಓ ತೋಟಕ್ಕೆ ಈ ತೋಟಕ್ಕೆ ಹೆಂಗೆ ವ್ಯತ್ಯಾಸ ಅಂತ.
ಹ್ಞೂ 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 ಹಾಂ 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 ಹಾಕಿ ಹಾಕಿ.
ಹ್ಞೂ
ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಶ್ರೀವಾತ್ಸ ಫಾರ್ಮ್ಸ್ ಅಂತೇಳಿ.
ಹಾಂ ಯಾವ್ದಣ್ಣ? ಹ್ಞೂ ಹ್ಞೂ
ಅಂದರೆ ನಮ್ಮ ತೋಟದ ಬಗ್ಗೆ ಹೇಳ್ತಿರ್ತೀನಿ. ಮತ್ತು ಹೊಸದಾಗಿ ಈ ಜಾಬ್ ಮಾಡ್ಕೊಂತ ತೋಟ ಮಾಡ್ಬೇಕು ಅನ್ಕೊಂಡಿರ್ತಾರಲ್ಲ, ಅವ್ರಿಗೆ ಸಾಧ್ಯವಾದಷ್ಟು ಕಡಿಮೆ ಖರ್ಚಲ್ಲಿ ಹೆಂಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮ್ದು ಹಾಕಿ ನಮ್ಮದು ಹೆಲ್ಪ್ ಆಗತ್ತೆ ಕೆಲವೊಬ್ಬ ರೈತರಿಗೆ.
ಹ್ಞೂ ಹ್ಞೂ ಆಯ್ತಣ್ಣ, ಅದನ್ನು ಲಿಂಕ್ ಹಾಕಿರ್ತೀನಿ ಅಣ್ಣ, ನಿಮ್ಮದು ತೋಟದ ನೋಡ್ಬೋದು ಅವರು. ಹ್ಞೂ ಓಕೆ ಓಕೆ.
ಯಾಕಂದರೆ ನಮ್ಮಂಗೆ ಬ್ಲಾಂಕ್ ಮೈಂಡಿಂದ ಬಂದು ತೋಟ ಮಾಡೋರು ಇರ್ತಾರಲ್ಲ, ತೊಂದರೆ ಆಗಬಾರ್ದು ಅಂತೇಳಿ ನಾವು.
ಹ್ಞೂ ಹ್ಞೂ
ಯಾಕಂದರೆ ಯೂಟ್ಯೂಬಲ್ಲಿ ಬರೀ ಒಳ್ಳೇದಷ್ಟೇ ಹಾಕೋದಲ್ಲ, ಕೆಟ್ಟದ್ದು ಕೂಡ ತೊಂದರೆಗಳು ಕೂಡ ಪಡೋದನ್ನ ಕೂಡ ಹಾಕಿದರೆ ಮುಂದೆ ಬರೋಂಥ ಈಗ ರ ಈಗ ಯುವ ಪೀಳಿಗೆ ಸಿಕ್ಕಾಪಟ್ಟೆ ಯಾವುದು ಕೃಷಿಗೆ ಬರ್ತಾ ಇದಾರೆ, ಬಟ್ ಅವರು ಅರ್ಧಂಬರ್ಧ ಮಾಡಿ ಹೋಗ್ಬಾರ್ದು,
ಹೌದು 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 ಹೌದು. ಹ್ಞೂ ಹೌದೌದು ಮಾಡೋದು ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು.
ಕಂಪ್ಲೀಟ್ ಮಾಡಬೇಕು.
ಹಾಂ
ಅರ್ಥ ಆಯ್ತಾ? ಈಗ ನೆಮ್ಮದಿಗೋಸ್ಕರ ಮಾಡಕ್ ಬಂದು ಅಲ್ಲಿ ಖರ್ಚು ಮಾಡಿ ಅರ್ಧದ ಕೈ ಬಿಟ್ಟು ಹೋಗಂಗೆ ಇಲ್ಲಿ ಜನರು ಕೂಡ ಆ ರೀತಿ ಮಾಡ್ತಾರೆ.
ಹ್ಞೂ
ಆ ರೀತಿ ಆಗಬಾರ್ದು ಯಾರು.
ಹ್ಞೂ
ಯಾಕಂದರೆ ಕೃಷಿಯಲ್ಲಿದ್ದಷ್ಟು ನೆಮ್ಮದಿ ನಾನು ಪ್ರತಿ ವೀಕಲ್ಲಿ ಒಂದು ಎರಡು ಸಲ ಬರಲಿಲ್ಲ ಅಂದರೆ ನೆಮ್ ನೆಮ್ಮದಿ ಅನ್ಸಲ್ಲ. ಆ ರೀತಿ ಅಡಾಪ್ಟ್ ಆಗಿದ್ದೀವಿ. ಇದರಿಂದ ನಾವು ಕಮರ್ಷಿಯಲ್ ಬೆಳೆ ಎಕ್ಸ್ಪೆಕ್ಟ್ ಮಾಡಿಲ್ಲ, ಲಾಭ ಎಕ್ಸ್ಪೆಕ್ಟ್ ಮಾಡಿಲ್ಲ, ನೆಮ್ಮದಿ ಹಂಗಿದೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ ತುಂಬ ಧನ್ಯವಾದ ಜಗದೀಶಣ್ಣ. ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಹೋದ ಸರಿ ಕಾಂಟ್ಯಾಕ್ಟ್ ನಂಬರ್ ಹೆಂಗೋ ಮಿಸ್ ಆಗಿತ್ತು, <laughs> ಈ ಸರಿ ಹಾಕ್ತೀನಿ.
ಹಾಂ ಹಾಕಿ <laughs> ಹಾಕಿ ಹಾಕಿ ಹಾಕಿ.
ರೈತರು ಯಾರೇ ಕಾಲ್ ಮಾಡಿದ್ರು ಒಂದು ಒಳ್ಳೆ ಉಪಯುಕ್ತ ಮಾಹಿತಿ ಕೊಡೋಣ.
ಅಲ್ಲಿ ನಿಮಗೆ ಸ್ವಲ್ಪ ಮೆಣಸು ತೋರಿಸ್ತೀನಿ, ಅದ ಬಿಫೋರ್ ಹಾಕೋವಂತ್ರಿ.
ಹಾಂ ಹ್ಞೂ ಹ್ಞೂ ಸರಿ ಸರಿ.
ಇಲ್ಲಿ ನೋಡಿ ಸರ್
ಹ್ಞೂ
ಮೆಣಸು.
ಹೌದು ಹೌದು ಹೌದು. ಒಳ್ಳೆ ಎಲೆ ಬಳ್ಳಿ ನೋಡ್ದಂಗೆ ಆಗುತ್ತೆ ಇದು.
ಹ್ಞೂ ಎಲೆ ಬಳ್ಳಿ ಆಲ್ಮೋಸ್ಟ್ ಜನರು ಎಲೆ ಬಳ್ಳಿ ಅನ್ಕೊಂಡಿದ್ದಾರೆ.
ಹ್ಞೂ ಅಂದ್ರೆ ನಾವು ನೋಡಿರಲ್ಲ ಅಣ್ಣ ಈ ಭಾಗದವರು.
ಹ್ಞೂ ಹೌದು.
ನಾವು ನೋಡಿದ್ರೆ ಬರೀ ಎಲೆಡಿಕೆ ತಿನ್ನೋದು ಉಗುಳೋದು ಅದನ್ನೇ ಅಲ್ಲ ನೋಡಿರೋದು. <laughs>
<laughs>